ಹಾ, ಅಮ್ಮ ನನಗೆ ಏನೆಲ್ಲ ತಗೊಂಡ್ ಬರಕ್ ಹೇಳಿದ್ರು? 50 ರೂಪಾಯಿ ಕೊಟ್ಟಿದ್ದಾರೆ. ನಾನು ಬರ್ಕೊಂಡು ಬಂದಿಲ್ಲ, ಏನಿಲ್ಲ, ಕಾನ್ಫಿಡೆನ್ಸ್ ಅಲ್ಲಿ ಬಂದ್ಬಿಟ್ಟೆ. ನೆನ್ಪು ಮಾಡ್ತೀನಿ. ಎರಡು ಮೊಟ್ಟೆ, ಆಮೇಲೆ ಅರ್ಧ ಕೆಜಿ ಸಕ್ಕರೆ ಹೇಳಿದ್ರು, ಮತ್ತೆ 10 ರೂಪಾಯಿದು ಧನಿಯಾ ಕಟ್ಟು, ಅಂದ್ರೆ ಕೊತ್ತಂಬರಿ ಕಟ್ಟು, ಮತ್ತೆ ಮತ್ತೆ ಏನು ಹೇಳಿದ್ರು ನನಗೆ ನೆನಪು ಬರ್ತಿಲ್ಲಪ್ಪ. ಹಾ, ನೆನ್ಪು ಬಂತು, ಟೀ ಪುಡಿ. 10 ರೂಪಾಯಿದು ಟೀ ಪುಡಿ ತರಕ್ ಹೇಳಿದ್ರು. ಆದ್ರೆ ನನಗೆ ತಿನ್ನೋಕೆ 1 ರೂಪಾಯಿನೂ ಕೊಟ್ಟಿಲ್ಲ. ಏನ್ ಮಾಡೋದು ಇವಾಗ? ಏನಾದರೂ ಪ್ಲಾನಿಂಗ್ ಮಾಡ್ಬೇಕಲ್ಲ. ಇದರಲ್ಲಿ 2 ರೂಪಾಯಿನೋ 5 ರೂಪಾಯಿನೋ ಉಳಿಸಿ ತಿನ್ಬೇಕು. ನೋಡ್ತೀನಿ.
ಹಾ ಪುಟ್ಟ, ಏನ್ ಬೇಕು?
ಅಂಕಲ್, ಅಂಕಲ್, ಅರ್ಧ ಕೆಜಿ ಸಕ್ಕರೆ ಎಷ್ಟು ರೂಪಾಯಿ ಅಂಕಲ್ ಅರ್ಧ ಕೆಜಿಗೆ?
1 ಕೆಜಿಗೆ 40 ರೂಪಾಯಿ, ಅರ್ಧ ಕೆಜಿಗೆ 20 ರೂಪಾಯಿ ಆಯ್ತು.
ಹಾ, ಅರ್ಧ ಕೆಜಿಗೆ 20 ರೂಪಾಯಿನಾ? ಏನ್ ಮಾಡೋದು ನಾನು ಇವಾಗ? ನನಗೆ ಇವಾಗ 1 ರೂಪಾಯಿನೂ ಉಳಿಯಲ್ಲ. ಒಂದು ಕೆಲಸ ಮಾಡ್ತೀನಿ, ನಾನು ಅರ್ಧ ಕೆಜಿ ಸಕ್ಕರೆಗೆ ಅಮ್ಮನ ಹತ್ರ 25 ರೂಪಾಯಿ ಅಂತ ಹೇಳ್ತೀನಿ. ರೇಟ್ ಜಾಸ್ತಿ ಆಗಿದೆ, ಇದು ಒಳ್ಳೆ ಕ್ವಾಲಿಟಿ ಸಕ್ಕರೆ ಇದು ಅಂತ ಹೇಳ್ತೀನಿ. ಅಂಕಲ್, ಅಂಕಲ್, ಅರ್ಧ ಕೆಜಿ ಸಕ್ಕರೆ, ಆಮೇಲೆ 10 ರೂಪಾಯಿದು ಕೊತ್ತಂಬರಿ ಕಟ್ಟು, ಆಮೇಲೆ 10 ರೂಪಾಯಿದು ಟೀ ಪುಡಿ, ಒಂದು ಮೊಟ್ಟೆ ಕೊಡಿ, ಒಂದು ಮೊಟ್ಟೆ ಸಾಕು. ಎಷ್ಟಾಯ್ತು ಅಂಕಲ್?
ಪುಟ್ಟ, 45 ರೂಪಾಯಿ ಆಗತ್ತೆ, 45.
45ಆ? ಹಂಗಾದ್ರೆ ಸರಿ. ನಾನು 50 ರೂಪಾಯಿ ತಗೊಂಡು ಬಂದಿದ್ದೀನಿ ಅಂಕಲ್. ನಾನು 5 ರೂಪಾಯಿದು ಏನಾದರೂ ತಿಂಡಿ ತಗೊಳ್ತೀನಿ.
ಸರಿ ಸರಿ, ಮತ್ತೆ ಏನ್ ಬೇಕು?
ಏನ್ ತಕೊಳ್ಳಿ ಅಂಕಲ್? 1 ರೂಪಾಯಿದು ಪೆಪ್ಸಿ ಕೊಡಿ, ಕೋಲಾ ಫ್ಲೇವರ್. ಒಂದು ಕೋಲಾ ಫ್ಲೇವರ್ ಪೆಪ್ಸಿ ಕೊಡಿ. ಮತ್ತೆ 1 ರೂಪಾಯಿದು ಅದು ಸ್ವೀಟ್ ಇದೆಯಲ್ಲ, ಕೆಂಪು ಸ್ವೀಟ್, ಅದು ಒಂದು ಸ್ವೀಟ್ ಕೊಡಿ. ಆಮೇಲೆ ಇನ್ನೊಂದು ರೂಪಾಯಿದು ಎಕ್ಲೇರ್ ಚಾಕ್ಲೇಟ್ ಕೊಡಿ. 3 ರೂಪಾಯಿ ಆಯ್ತಲ್ಲ, ಇನ್ನೆರಡು ರೂಪಾಯಿ ಉಳಿತು. 1 ರೂಪಾಯಿದು ಅಂಕಲ್, 1 ರೂಪಾಯಿದು ಅದು ಬಟಾಣಿ ಪ್ಯಾಕೆಟ್ ಕೊಡಿ, ಬಟಾಣಿ. ಇನ್ನು 1 ರೂಪಾಯಿದು ಲಾಲಿಪಾಪ್ ಕೊಡಿ ಅಂಕಲ್. ಹಾಂ, ಸರಿ ಆಯ್ತು, 50 ರೂಪಾಯಿ ಆಗತ್ತೆ. ತಕೊಳ್ಳಿ ಅಂಕಲ್, 50 ರೂಪಾಯಿ. ಈ ಹುಡುಗ ಎಲ್ಲಿ ಹೋದ? ಅಂಗಡಿಗೆ ಹೋಗಿ ಅರ್ಧ ಗಂಟೆ ಆಯ್ತು. ಒಂದ್ ಎರಡು ಸಾಮಾನು ತಗೊಂಡು ಬರಕ್ಕೆ ಇಷ್ಟು ಹೊತ್ತಾಗತ್ತ ಇವನಿಗೆ? ಅಯ್ಯೋ, ಎಲ್ಲಿ ಹೋದ ಇವನು? ಅಮ್ಮ, ಅಮ್ಮ, ನಾ ಬಂದೆ ಕಣೆ ಅಮ್ಮ. ಅಯ್ಯ ಬಾರ ಹುಡುಗ, ಬೇಗ ಬಾ. ನಾನು ನಿನ್ಗೆನೆ ಕಾಯ್ತಾ ಇದ್ದೀನಿ. ಒಂದ್ ಎರಡು ಸಾಮಾನು ತಗೊಂಡ್ ಬರಕ್ಕೆ ನಿಂಗೆ ಇಷ್ಟು ಹೊತ್ತಾಗತ್ತಾನ? ನಾನು ಏನ್ ಇವತ್ತು ಅಡ್ಗೆ ಮಾಡೋದ್ ಬೇಡವಾ? ಅಯ್ಯ ಅಮ್ಮ, ನಾನು ಅವಾಗ್ಲೇ ಬಂದಿದ್ದೆ ಕಣೆ ಅಮ್ಮ. ನೀನು ಹೇಳಿದ ಸಾಮಾನೆಲ್ಲ ಅಲ್ಲಿ ಅಡ್ಗೆ ಮನೆಯಲ್ಲಿ ಇಟ್ಟಿದ್ದೀನಿ. ನಾನು ಬಂದು ಅಲ್ಲಿ ಬಾತ್ರೂಮ್ಗೆ ಹೋಗಿದ್ದೆ. ನಾನು ಅವಾಗ್ಲೇ ಬಂದಿದ್ದೀನಿ ಕಣೆ ಅಮ್ಮ, ನೀನು ಇರ್ಲಿಲ್ಲ ಅಡ್ಗೆ ಮನೆಯಲ್ಲಿ. ನೋಡು, ಅಲ್ಲೆಲ್ಲ ಸಾಮಾನು ಇಟ್ಟಿದ್ದೀನಿ ನಾನು. ಓ ಹೌದಾ? ಏನೆಲ್ಲ ತಗೊಂಡ್ ಬಂದ್ಯಾ ಹೇಳು? ನಾನು ನಿನ್ಗೆ ಏನೆಲ್ಲ ತಗೊಂಡ್ ಬರಕ್ ಹೇಳಿದ್ದೆ? ಅಮ್ಮ, ನಾನು ಅರ್ಧ ಕೆಜಿ ಸಕ್ಕರೆ ತಗೊಂಡೆ. ಅರ್ಧ ಕೆಜಿ ಸಕ್ಕರೆಗೆ 25 ರೂಪಾಯಿ ಅಂತೆ. ಅರ್ಧ ಕೆಜಿ ಸಕ್ಕರೆ ತಗೊಂಡೆ. ಆಮೇಲೆ 10 ರೂಪಾಯಿದು ಟೀ ಪುಡಿ ತಗೊಂಡೆ, 10 ರೂಪಾಯಿದು ಕೊತ್ತಂಬರಿ ಕಟ್ಟು ತಗೊಂಡೆ. ಮತ್ತೆ ನೀನು ಎರಡು ಮೊಟ್ಟೆ ತಗೊಂಡು ಬರಕ್ಕೆ ಹೇಳಿದ್ದೆ ಅಲ್ಲ ಅಮ್ಮ, ನಾನು ಒಂದೇ ತಗೊಂಡು ಬರ್ತೆ, ಒಂದೇ ತಗೊಂಡು ಬಂದೆ. 5 ರೂಪಾಯಿನೇ ಉಳ್ದಿದ್ದೆ, ಅದಕ್ಕೆ ನಾನು ಒಂದು ಮೊಟ್ಟೆ ತಗೊಂಡೆ, 1 ರೂಪಾಯಿನೂ ಉಳ್ದಿಲ್ಲ. ಆಮೇಲೆ ಅಷ್ಟೇ, ನಾನು 1 ರೂಪಾಯಿನೂ ತಗೊಂಡಿಲ್ಲ ಕಣೆ ಅಮ್ಮ. 50 ರೂಪಾಯಿ ಸರಿ ಆಯ್ತು. ಹಾ? ಅಯ್ಯಯ್ಯೋ, ಹುಡುಗ, ಲೋ, ನಾನ್ ನಿನ್ಗೆ ಟೀ ಪುಡಿ ತಗೊಂಡ್ ಬರಕ್ ಹೇಳಿಲ್ಲ ಕಣೋ, ಚಿಕನ್ ಮಸಾಲ ಹೇಳಿದ್ದು. 10 ರೂಪಾಯಿದು ಚಿಕನ್ ಮಸಾಲ ತಗೊಂಡ್ ಬಾ ಅಂತ. ಮತ್ತೆ ಸಕ್ಕರೆಗೆ ಅರ್ಧ ಕೆಜಿಗೆ 25 ರೂಪಾಯಿ ಯಾವಾಗಿಂದ ಆಯ್ತು? ನಾನು ಯಾವಾಗ್ಲೂ ತಗೊಂಡ್ ಬರ್ತೀನಿ ಅರ್ಧ ಕೆಜಿಗೆ 20 ರೂಪಾಯಿ ಕೊಟ್ಟು. 25 ಯಾವತ್ತಾಯ್ತದು? ಹಾ? ಆಹಾ, ಅಲೇ ಅಮ್ಮ, ನಾನು ಟೀ ಪುಡಿ ತಗೊಂಡ್ ಬಂದೆ ಕಣೆ ಅಮ್ಮ. ನಾನು ಟೀ ಪುಡಿ ಅಂತ ಅನ್ಕೊಂಡ್ ಬಿಟ್ಟೆ. ಮತ್ತೆ ಅದು ಸಕ್ಕರೆ ನೀನ್ ತಕೊಂಡ್ ಬರೋದು ಬೇರೆ ಕ್ವಾಲಿಟಿ ಕಣೆ ಅಮ್ಮ, ಅದು ಲೋ ಕ್ವಾಲಿಟಿ, ಅದು ತಿನ್ಬಾರ್ದಂತೆ. ನಾನು ಹೈ ಕ್ವಾಲಿಟಿ ಸಕ್ಕರೆ ತಗೊಂಡಿದ್ದು, ಅದು 25 ರೂಪಾಯಿ ಅರ್ಧ ಕೆಜಿಗೆ. ಅದು ತಗೊಂಡ್ ಬಂದೆ ನಾನು. ಹೈ ಕ್ವಾಲಿಟಿ ಅಂತೆ, ಹೈ ಕ್ವಾಲಿಟಿ. ನನ್ನ ಮಗನೇ, ಸಕ್ಕರೆ ಸಕ್ಕರೆನೆ. ಹೈ ಕ್ವಾಲಿಟಿ ಬಿ ಕ್ವಾಲಿಟಿ ಏನು ಬೇಡ, ತಗೊಂಡೋಗ್ ಸೀದಾ ಚಂದ್ರಣ್ಣ ಅಂಗಡಿಗೆ ಹೋಗಿ ಹೇಳು, ಈ ಸಕ್ಕರೆ ಬೇಡ, ಅರ್ಧ ಕೆಜಿದು 20 ರೂಪಾಯಿ ಸಕ್ಕರೆ ಬರುತ್ತಲ್ಲ, ಆ ಸಕ್ಕರೆ ಕೊಡಿ ಅಂತ ಹೇಳು. ಮತ್ತೆ ಇದು ಟೀ ಪುಡಿ ಕ್ಯಾನ್ಸಲ್ ಮಾಡಿ. ಟೀ ಪುಡಿ ಹೇಳಿದಲ್ಲ ನಾನು, ಚಿಕನ್ ಮಸಾಲ, ಚಿಕನ್ ಕಬಾಬ್ ಮಸಾಲ ಹೇಳಿದ್ ನಾನು. ಹೋಗಿ ಅದು ತಗೊಂಡ್ ಬಾ, ಹೋಗ್ ತಗೊಂಡ್ ಹೋಗ್. ಹುಡ್ಗ ಹುಡ್ಗ, ಏನು ರಿಟರ್ನ್ ಮಾಡ್ಬೇಕಾ? ಅಯ್ಯಯ್ಯೋ, ಸಿಕ್ಕಾಕೊಂಡೆ ನಾನು. ಏನ್ ಮಾಡೋದು ಇವಾಗ? ನಾನು ತಕೊಂಡ್ ಬಂದಿದ್ದು ಸಕ್ಕರೆ 20 ರೂಪಾಯಿ ಇದೆ. ಇವಾಗ ಅಂಗಡಿಗೆ ತಗೊಂಡು ಹೋಗಿ ರಿಟರ್ನ್ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ 5 ರೂಪಾಯಿ ನಾನು ತಿನ್ಬಿಟ್ಟಿದ್ದೀನಿ. ಏನ್ ಮಾಡೋದು ಇವಾಗ? ಏನ್ ಹೇಳಿ ನಾನು? ಲೋ, ಏನ್ ಯೋಚನೆ ಮಾಡ್ತಾ ಇದೀಯೋ? ನಡಿ. ನಿನ್ಗೆ ಒಂದ್ ಸಾಮಾನ್ ತಗೊಂಡ್ ಬಾ ಅಂದ್ರೆ ಇನ್ನೊಂದ್ ತಗೊಂಡ್ ಬರ್ತೀಯ ನೀನು? ನಿನ್ ಬುದ್ಧಿ ಎಲ್ಲಿದೆ? ಹಾ, ಎಲ್ಲಿದೆ ನಿನ್ ಬುದ್ಧಿ? ನೀನು ಇವಾಗ್ಲೇ ಮುದ್ಕ ಆಗ್ಬಿಟ್ಟೆ ನೀನು, ಏನು ನೆನಪಿರಲ್ಲ ನಿನ್ಗೆ. ಇನ್ನು ನಿನ್ಗೆ ಹೇಳಿ ಏನ್ ಪ್ರಯೋಜನ ಇಲ್ಲ. ನಡಿ ನಡಿ ಬೇಗ. ಅಯ್ಯೋ ಲೇ ಅಮ್ಮ, ಇನ್ನು ಮತ್ತೆ ರಿಟರ್ನ್ ಯಾರು ಹೋಗೋದು ಕಣೆ ಅಮ್ಮ? ಇವಾಗ ಹೋಗಿ ಬಂದು ನನಗೆ ಸುಸ್ತಾಗಿದೆ, ಕಾಲಲ್ಲಿ ಎಲ್ಲ ನೋವಾಗ್ತಿದೆ, ನಂಗಾಗಲ್ಲ ಕಣೆ ಅಮ್ಮ ಇವಾಗ ಹೋಗೋಕ್ಕೆ. ಇರ್ಲಿ, ಅದೇ ಅಡ್ಜಸ್ಟ್ ಮಾಡ್ಕೊಳ್ಳೆ ಅಮ್ಮ ಈ ಸತಿ. ಇರ್ಲಿ, ಇನ್ನೊಂದ್ಸತಿ ನಾನು ಆ ಸಕ್ಕರೆ ತಗೊಂಡು ಬರ್ತೀನಿ, ಸರಿನಾ? ಏ ನಾಟಕ ಆಡ್ಬೇಡ, ನಡಿ ಹೋಗಿ ತಗೊಂಡ್ ಬಾ. ನಾಟಕ ಮಾಡ್ತಾನೆ ಇವನು, ಕಾಲಲ್ಲಿ ನೋವಂತ ಇವನಿಗೆ. ಇವ್ ನಾನು ಹೇಳ್ದೆ ಅಲ್ಲ, ನೀನು ಇವಾಗ್ಲೇ ಮುದ್ಕ ಆಗ್ಬಿಟ್ಟೆ ನೀನು.
ಅಯ್ಯ ಅಮ್ಮ, ಸರಿ ಸರಿ ಹೋಗ್ತೀನಿ. ಆದ್ರೆ ನೀನ್ ನನಗೆ 5 ರೂಪಾಯಿ ಕೊಡೆ ಅಮ್ಮ. ಇನ್ನೊಂದು ನನಗೆ ನೀನು 5 ರೂಪಾಯಿ ಕೊಡು. ನಾನು ಏನಾದರೂ ತಿಂಡಿ ತಿನ್ಕೊಂಡು ಬರ್ತೀನಿ. ನಾನು ಅಲ್ಲಿ ತಿಂಡಿ ಬೇಕು ನನಗೆ, ನಾನು ತಿಂಡಿ ತಗೊಂಡು ತಿನ್ಕೊಂಡು ಬರ್ತೀನಿ ಕಣೆ ಅಮ್ಮ. 5 ರೂಪಾಯಿ ಕೊಡೆ. 5 ರೂಪಾಯಿ ಅಂತ ಇವನಿಗೆ 5 ರೂಪಾಯಿ. ನಿನ್ಗೆ ಅಲ್ಲ ದುಡ್ಡು ಕೊಟ್ಟು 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 ಒಳ್ಳೆ ಆಗಿದೆ ನಿನ್ಗೆ. ಸರಿ, ಅದರಲ್ಲಿ 5 ರೂಪಾಯಿ ಉಳಿಯುತ್ತೆ. ಅದು ತಗೋ ನೀನ್ ಹೋಗು. 5 ರೂಪಾಯಿ ನಾನ್ ತಗೊಳ್ಳ? ಹ್ಞೂ ಕಣೆ ಅಮ್ಮ. ಸರಿ. ಈ ಹುಡ್ಗ ಒಂದ್ ಸಾಮಾನು ಹೇಳಿದ್ರೆ ಇನ್ನೊಂದ್ ತಗೊಂಡ್ ಬರ್ತಾನೆ ಇವನು. ಇವನಿಗೆ ಇವಾಗ್ಲೇ ನೆನ್ಪಿರಲ್ಲ, ಮತ್ತೆ ಇನ್ನೊಂದ್ ಸ್ವಲ್ಪ ವರ್ಷ ಆದ್ಮೇಲೆ ಇವನು ಏನ್ ಮಾಡ್ತಾನೋ ಏನೋ. ಅಪ್ಪ, ಇವತ್ ನಾನು ಬಚಾವಾಗ್ಬಿಟ್ಟೆ. ಆ 5 ರೂಪಾಯಿ ನಾನ್ ತಿಂದಿದ್ದೀನಿ ಅಂತ ಅಮ್ಮಂಗ್ ಗೊತ್ತಾಗ್ಬಿಟ್ಟಿದ್ರೆ ಏನಿರ್ಲಿಲ್ಲ. ಇವತ್ತು ಅಮ್ಮ ನನ್ಗೆ ಬೆಲ್ಟ್ ಪುಡಿ ಪುಡಿ ಮಾಡ್ಬಿಡ್ತಿದ್ರು. ಅಯ್ಯೋ, ಇವಾಗ ಇದು ಟೀ ಪುಡಿ ರಿಟರ್ನ್ ಮಾಡಿ ಚಿಕನ್ ಮಸಾಲ ತಗೊಂಡ್ ಬರ್ತೀನಿ ನಾನು. ಫ್ರೆಂಡ್ಸ್, ನಿಮ್ಗೆ ಕೂಡ ಅಮ್ಮ ಏನಾದರೂ ಸಾಮಾನು ತಗೊಂಡು ಬರಕ್ ಹೇಳ್ತಾರೆ. ಅಂಗಡಿಗೆ ಹೋಗಿದ್ಮೇಲೆ ಆ ಸಾಮಾನು ಏನ್ ತಗೊಂಡ್ ಬರಕ್ ಹೇಳಿದ್ರು ಅಂತ ನೆನಪೇ ಇರಲ್ಲ. ನಿಮ್ಗೂ ಹಿಂಗೆ ಆಗತ್ತಾ ಫ್ರೆಂಡ್ಸ್? ನಂಗಾದ್ರೂ ಯಾವಾಗ್ಲೂ ಹಂಗೆ. ಅಮ್ಮ ಐದಾರು ಸಾಮಾನು ಒಂದೇ ಸತಿ ಹೇಳ್ತಾರೆ. ನಂಗೆ ಮನೆಯಲ್ಲಿ ಇರುವಾಗ ಎಲ್ಲ ನೆನಪಿರುತ್ತೆ, ಅಂಗಡಿಗೆ ಹೋದ ತಕ್ಷಣ ಎಲ್ಲ ಮರ್ತು ಬಿಡ್ತೀನಿ ನಾನು. ಮತ್ತೆ ಫ್ರೆಂಡ್ಸ್, ನೀವು ಕೂಡ ಅಂಗಡಿಗೆ ಹೋಗಿ ಒಂದಕ್ಕೆ ಎರಡು ರೇಟ್ ಹೇಳಿ ಅಮ್ಮನ ಹತ್ರ ಸುಳ್ಳು ಸುಳ್ಳು ಹೇಳಿ ದುಡ್ಡು ತಿಂದಿದ್ದೀರಾ? ಏನಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಮತ್ತೆ ಫ್ರೆಂಡ್ಸ್, ಯಾರು ಕಮೆಂಟು ಮಾಡ್ತಿಲ್ಲ, ಲೈಕು ಮಾಡ್ತಿಲ್ಲ, ಏನು ಹೇಳ್ತಾನೆ ಇಲ್ಲ ನನಗೆ. ನಿಮಗೆ ಯಾವ ರೀತಿಯ ವಿಡಿಯೋ ಬೇಕು ಅಂತ ಎಲ್ಲ. ಮತ್ತೆ ಯಾರಿಗೂ ಶೇರು ಮಾಡ್ತಿಲ್ಲ. ಒಂಚೂರು ವ್ಯೂಸ್ ಬರ್ತಿಲ್ಲ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಫ್ರೆಂಡ್ಸ್, ಮತ್ತೆ ಇದರ ಮುಂದಿನ ಭಾಗ ನಾವು ಮುಂದಿನ ಪಾರ್ಟಲ್ಲಿ ನೋಡೋಣ ಆಯ್ತಾ? ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಮುಂದಿನ ಭಾಗದಲ್ಲಿ. ಬಾಯ್ ಬಾಯ್.